ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Pavanishivaraj. ನಾನಿವತ್ತು ತೋರಿಸುವಂಥ ರೆಸಿಪಿ, ನಮ್ಮ ಮನೆಯಲ್ಲಿ ನಾಗಪ್ಪಗೆ ಮೊದಲನೆಯದಾಗಿ ನಾಗರಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾಗರಪಂಚಮಿ ಹಬ್ಬ ಮುಗ್ದಿದೆ, ಸೊ ಈಗ ಹೇಳ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ. ಈ ತಿಂಗಳ ಪೂರ ಹಾಲು ಹಾಕೋರು ಇರ್ತಾರೆ, ಸೊ ಅವರಿಗೋಸ್ಕರ ಈ ಒಂದು ವಿಡಿಯೋ. ನಾವು ನಮ್ಮ ಮನೆಯಲ್ಲಿ ನಾಗರಪಂಚಮಿ ಅಂದರೆ ನಾಗರ ನಾಗಪ್ಪಗೆ ನೈವೇದ್ಯ ಮಾಡುವಂತಹ ಉಂಡೆಗಳನ್ನು ಇವತ್ತು ನಾನು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ, ಯಾವ ಥರ ಉಂಡೆನ ಕಟ್ಬೋದು ಅಂತೇಳಿ ನೋಡೋಣ ಬನ್ನಿ. ಉಂಡೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ನವಣೆ ಅಕ್ಕಿ, ಹರಳು, ಹಳ್ಳು, ಪುಟಾಣಿ ಹಿಟ್ಟು, ಅಕ್ಕಿ, ಕರಿ ಎಳ್ಳು, ಬೆಲ್ಲ ಮತ್ತು ಕಡಲೆಕಾಳು. ಕಡಲೆಕಾಳು ನೈವೇದ್ಯ ಇಡೋದಕ್ಕೆ, ಸೊ ಹಾಗಾಗಿ ಅದರದ್ದು ಯಾವುದೇ ರೆಸಿಪಿ ಇಲ್ಲ ತೋರ್ ಬಟ್ ನಾನು ನೈವೇದ್ಯ ಇಡೋದಕ್ಕೆ ಯಾವ್ಯಾವ ಯಾವುದ್ಯಾವುದು ಇಡ್ತೀವಿ ಅಂಥೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ಈಗ ಮಾಡುವ ವಿಧಾನ ನೋಡೋಣ. ಎರಡು ಬೌಲನ್ನು ತೊಗೊಂಡ್ಬಿಟ್ಟು ಅದಕ್ಕೆ ಅಕ್ಕಿ ಮತ್ತು ನವಣೆ ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ಒಂದು ಸಲ ತೊಳೆದ್ಬಿಟ್ಟು ಚೆನ್ನಾಗಿ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಇದನ್ನು ನೆನೆಯೋದಕ್ಕೆ ಬಿಟ್ಟು ಪಕ್ಕಕ್ಕೆ ಎತ್ತಿಡೋಣ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ಹೊಸ ವೀಡಿಯೋಸ್ ರೆಸಿಪಿಗಳು ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಈಗ ಒಂದೊಂದಾಗಿ ಉಂಡೆನ ಕಟ್ಕೊಳ್ಳೋಣ. ಅದಕ್ಕೆ ಮೊದಲು ನಾವು ಬೆಲ್ಲನ ತುರ್ಕೋಬೇಕಾಗುತ್ತೆ. ಈಗ ಬೆಲ್ಲನ ತುರ್ಕೊಳ್ಳೋಣ. ಈ ಥರ ತುರಿಯೋ ಮಣಿ ಮಣಿಯನ್ನು ತೊಗೊಂಡ್ಬಿಟ್ಟು ಬೆಲ್ಲನ ಚೆನ್ನಾಗಿ ತುರ್ಕೋತಾ ಇದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ಹಬ್ಬನ ಆಚರಿಸಿದ್ರಿ, ಇನ್ನು ಮುಂದೆ ಈ ತಿಂಗಳಲ್ಲಿ ಲಾಸ್ಟ್ ವೀಕ್ ಕೂಡ ನಾಗಪ್ಪಗೆ ಹಾಲಾಕೋರು ಇರ್ತಾರೆ. ಸೊ ನೀವು ಆಚರಿಸೋ ಆಚರಿಸೋರು ಯಾರು ಇದ್ದರೆ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ. ಹಬ್ಬಕ್ಕಿಂತ ಮುಂಚೆಕ್ಕೆ ನೈವೇದ್ಯನ ಮಾಡಿ ವಿಡಿಯೋಕ್ಕೋಸ್ಕರ ತೋರಿಸೋದಕ್ಕೆ ಬರೋದಿಲ್ಲ, ಸೊ ಹಾಗಾಗಿ ಹಬ್ಬ ಮುಗಿದಾದ್ಮೇಲೆ ತೋರಿಸ್ತಾ ಇದ್ದೀನಿ. ಈಗ ಒಂದೊಂದಾಗಿ ಉಂಡೆನ ಉಂಡೆನ ಕಟ್ಟೋಣ. ಮೊದಲನೇದಾಗಿ ಪುಟಾಣಿ ಹಿಟ್ಟಿನ ಉಂಡೆನ ಕಟ್ತಾ ಇದ್ದೀನಿ. ನೋಡಿ, ನಾನು ಒಂದು ಬೌಲಷ್ಟು ಪುಟಾಣಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸರಿಯಾದ ಪ್ರಮಾಣಕ್ಕೆ ಅನುಗುಣವಾಗಿ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಐದು ತರಹದ ಉಂಡೆಗಳನ್ನ ಕಟ್ತೀವಿ.
ನೀವು ನಿಮ್ಮ ಮನೆಯಲ್ಲಿ ನಾಗಪ್ಪಗೆ ಎಷ್ಟು ತರಹದ ಉಂಡೆಗಳನ್ನು ಕಟ್ಟುತ್ತೀರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ನೀವು ಸ್ವಲ್ಪ ಸ್ವಲ್ಪ ನೀರನ್ನಾದರೂ ಹಾಕ್ಕೋಬೋದು ಅಥವಾ ಹಾಲನ್ನಾದರೂ ಕೂಡ ಹಾಕ್ಕೊಂಡು ಕಲಿಸ್ಬೋದು. ನೀರು ಹಾಕೋದ್ರಿಂದ ಹಾಕೋ ಬದಲಾಗಿ ಹಾಲನ್ನು ಹಾಕಿದರೆ ತುಂಬ ಚೆನ್ನಾಗಿ. ನಾನು ಇದಕ್ಕೆ ನೀರು ಹಾಕಿದ್ದೀನಿ, ನೆಕ್ಸ್ಟ್ ಟೈಮ್ ನಾನು ಹಾಲು ಹಾಕ್ತಾಯಿದ್ದೀನಿ. ನೋಡಿ, ಪುಟಾಣಿ ಹಿಟ್ಟಿನ ಉಂಡೆ ಚಿಕ್ಕ ಚಿಕ್ಕದಾಗಿ ರೆಡಿ ಹಾಕ್ ರೆಡಿ ಮಾಡ್ತಾಯಿದ್ದೀನಿ. ವಿಡಿಯೋನ ಹಬ್ ಹಾಕೋದಕ್ಕೆ ಆಗಿಲ್ಲ, ಬರೀ ಹಬ್ಬಗಳು ಅವು ಇವು ಅಂತ ತುಂಬಾ ಬರ್ತಾನೆ ಇದ್ದಾವೆ. ಸೊ ಹಾಗಾಗಿ ವಿಡಿಯೋ ಹಾಕಿಲ್ಲ. ನಿಮ್ಮ ಸಪೋರ್ಟ್ನ ನಿಮ್ಮ ನೀವು ಸಪೋರ್ಟ್ ಮಾಡೋದನ್ನು ಬಿಡಬೇಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ವಿಡಿಯೋ ಹಾಕಿಲ್ಲ ಅಂಥೇಳಿ ಯಾರು ಅನ್ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡು ಹೋಗಬೇಡಿ ಪ್ಲೀಸ್. ನೋಡಿ, ಪುಟಾಣಿ ಹಿಟ್ಟಿನ ಉಂಡೆನ ರೆಡಿ ಮಾಡಿದ್ದೀನಿ. ಈಗ ನೆಕ್ಸ್ಟು ಎಳ್ಳು ಉಂಡೆನ ಮಾಡ್ಕೊಳ್ಳೋಣ. ನೋಡಿ, ಎಳ್ಳನ್ನು ತೊಗೊಂಡಿದ್ದೀನಿ. ಇದನ್ನು ಯಾವುದೇ ಕಾರಣಕ್ಕೂ ಹುರ್ಕೋಬಾರ್ದು, ಹಸಿಯಾಗಿ ಹಾಗೆ ಇರಬೇಕು. ನೋಡಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಅನುಗುಣವಾಗಿ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಹಸಿ ಹಸಿ ಇಲ್ಲ ಅಂದರೆ ಸ್ವಲ್ಪ ಹಾಲಾಕಿ ಉಂಡೆನ ಕಟ್ಕೋಬೇಕಾಗುತ್ತೆ. ನಾವು ಸ್ನಾನ ಮಾಡಿ ಯಾವುದೇ ತರಹದ ನೀರು ತಿನ್ ಏನು ತಿನ್ನಲಾರ್ದೇ ಮಡಿಯಲ್ಲಿ ಇದನ್ನು ಮಾಡೋದ್ರಿಂದ ಸಿಹಿ ಇರುತ್ತೋ ಇಲ್ವ ಅಂತ ಚೆಕ್ ಮಾಡೋದಿಲ್ಲ. ನಾರ್ಮಲ್ ಅಡಿಗೆ ಅಡುಗೆಯಲ್ಲಿ ಉಪ್ಪು ಖಾರ ಸಿಹಿ ಅಂತ ಹೇಳಿ ಬಾಯಲ್ಲಿ ಹಾಕ್ಕೊಂಡು ನೋಡಿ ಮತ್ತೆ ಹಾಕ್ತೀವಿ. ಆದರೆ ಇದು ದೇವರಿಗೆ ನೈವೇದ್ಯ ಮಾಡೋದ್ರಿಂದ ನಾವು ಬಾಯಲ್ಲಿ ಹಾಕ್ಕೊಂಡು ನೋಡಿ ಮಾಡೋದಿಲ್ಲ. ನೋಡಿ, ಸ್ವಲ್ಪ ಹಾಲನ್ನು ಹಾಕಿದ್ದೀನಿ. ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಉಂಡೆಗಳನ್ನು ಕಟ್ಕೊಳ್ಳೋಣ. ನಾವು ನಾಗಪ್ಪಗೆ ಈ ಎಳ್ಳಲ್ಲಿ ಮುಟಿಗಿ ಅಂತ ಮಾಡ್ತೀವಿ, ಅದನ್ನು ಲಾಸ್ಟಿಗೆ ನಿಮಗೆ ತೋರಿಸ್ಕೊಡ್ತೀನಿ ಮುಟಿಗಿ ಹೇಗೆ ಮಾಡೋದು ಅಂತೇಳಿ. ನೋಡಿ, ಎಳ್ಳುಂಡೆ ಕೂಡ ರೆಡಿ ಆಯಿತು. ಈಗ ಮತ್ತೊಂದು ಪ್ಲೇಟನ್ನು ತೊಗೊಂಡ್ಬಿಟ್ಟು ಅಕ್ಕಿ ಉಂಡೆನ, ಅಂದರೆ ತಂಬಿಟ್ಟು, ಅಕ್ಕಿ ಉಂಡೆ ಅಂತ ಕರೆಯೋದಿಲ್ಲ, ತಂಬಿಟ್ಟು ಅಂತ ಕರಿತೀವಿ. ಅಕ್ಕಿನ ನೆನೆಸೋದಕ್ಕೆ ಹಾಕಿದ್ನಲ್ವ, ಅದನ್ನು ಈಗ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೆನೆಯೋದಕ್ಕೆ ಹಾಕಿದ್ದೆ. ಈಗ ನೀರನ್ನು ಬಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬಂದಿದ್ದೀನಿ. ಇದಕ್ಕೆ ಬೆಲ್ಲ ತುಂಬ ಹಾಕಬೇಡಿ, ಯಾಕಂದರೆ ಬೆಲ್ಲ ಬೆಲ್ಲ ಎಲ್ಲ ನೀರಿನ ಅಂಶ ಬಿಟ್ಟು ಉಂಡೆ ಎಲ್ಲ ಒಂಥರ ನೀರಾಗಿಬಿಡುತ್ತೆ, ಉಂಡೆ ಕಟ್ಟೋದಕ್ಕೆ ಬರೋದೇ ಇಲ್ಲ. ಸೊ ಹಾಗಾಗಿ ಬೆಲ್ಲನ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಸಿಹಿ ಕಮ್ಮಿ ಆದರೂ ಪರವಾಗಿಲ್ಲ, ಉಂಡೆ ಕಟ್ಟೋ ಥರ ಇರಬೇಕು.
ನಾನು ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಿದೆ, ಸೊ ಹಾಗೆ ನಂದು ಸ್ವಲ್ಪ ನೀರಾಯಿತು. ನಾನು ಇನ್ನೂ ಸ್ವಲ್ಪ ಅಕ್ಕಿನ ಹಾಕಿ ಅಕ್ಕಿ ಹಿಟ್ಟನ್ನು ಹಾಕಿಬಿಟ್ಟು ಉಂಡೆನ ಕಟ್ಟಿದ್ದೀನಿ. ನೋಡಿ, ಅಕ್ಕಿ ಹಿಟ್ಟು ಹಾಕಿಬಿಟ್ಟು, ಅಕ್ಕಿ ಹಿಟ್ಟು ಅಂತ ಅಲ್ಲ, ತಂಬಿಟ್ಟು ಅಂಥೇಳಿ ಕರಿತೀವಿ. ನೋಡಿ, ಈ ಒಂದು ಸೈಡು ಮುಟಿಗಿನ ರೆಡಿ ಮಾಡಿ ಇಟ್ಟಿದ್ದೀನಿ. ಇದನ್ನು ಮುಟಿಗಿ ಅಂತ ನಾವು ಕರಿತೀವಿ. ಇದು ನಾಗಪ್ಪಗೆ ಮಾತ್ರ ನೈವೇದ್ಯ ಮಾಡಬೇಕು. ನೋಡಿ, ತಂಬಿಟ್ಟು, ಎಳ್ಳುಂಡೆ, ಮುಟಿಗೆ ಮತ್ತು ಪುಟಾಣಿ ಹಿಟ್ಟಿನ ಉಂಡೆ ರೆಡಿ ಆಯಿತು. ಈಗ ಹಳ್ಳು ಹಳ್ಳಿಟ್ಟಿನ ಉಂಡೆನ ಮಾಡೋಣ. ಹಳ್ಳು ಹೇಗೆ ಹುರಿಬೇಕು ಅಂತ ನಾನು ಆಲ್ರೆಡಿ ನನ್ನ ಒಂದು ಚಾನಲಲ್ಲಿ ನಿಮಗೋಸ್ಕರ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂದರೆ ಪ್ಲೀಸ್ ಯಾರಾದರೂ ಹೋಗಿ, ಯಾರು ನೋಡಿಲ್ಲ ಅವರು ಹೋಗಿ ಪ್ಲೀಸ್ ನನ್ನ ಒಂದು ವಿಡಿಯೋನ ನೋಡಿ. ನೋಡಿ, ತರಿ ತರಿಯಾಗಿ ಮಿಕ್ಸಿ ಜಾರಲ್ಲಿ ಹಳ್ಳನ್ನು ರುಬ್ಕೊಂಡು ಬಂದಿದ್ದೀನಿ, ತಿರುವಿಕೊಂಡು ಬಂದಿದ್ದೀನಿ. ಈಗ ಇದಕ್ಕೆ ಸಮ ಪ್ರಮಾಣದಷ್ಟು ಅಥವಾ ಕಮ್ಮಿ ಆದರೂ ಪರವಾಗಿಲ್ಲ ಬೆಲ್ಲನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಸಣ್ಣದಾಗಿ ಉಂಡೆನ ಕಟ್ಕೋಬೇಕು. ಇದು ಕೂಡ ತರಿ ತರಿಯಾಗಿರುತ್ತೆ, ಅಷ್ಟು ಉಂಡೆನ ಕಟ್ಟೋಕ್ಕೆ ಬರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕ್ಕೊಂಡ್ಬಿಟ್ಟು ಉಂಡೆನ ಕಟ್ಕೋಬೇಕು. ನೋಡಿ, ನಾನೀಗ ಕಟ್ತಾ ಇದ್ದೀನಲ್ವ, ಚಿಕ್ಕ ಚಿಕ್ಕದಾಗಿ ನೈವೇದ್ಯಕ್ಕೋಸ್ಕರ ಚಿಕ್ಕ ಚಿಕ್ಕದಾಗಿ ಕಟ್ತಾ ಇದ್ದೀನಿ ನಾನು. ಮತ್ತು ಶೇಂಗಾ ಉಂಡೆ ಮತ್ತು ಎಳ್ಳುಂಡೆ ಮಾಡೋದನ್ನು ಕೂಡ ನಾನು ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗೇ ನಾನು ಹಾಕಿದ್ದೀನಿ. ಸೊ ಯಾರಾದರೂ ಒಂದು ವಿಡಿಯೋ ಬೇಕು ಅಂದರೆ, ನೋಡಿಲ್ಲ ಅಂದರೆ ಪ್ಲೀಸ್ ನನ್ನ ಒಂದು ಚಾನಲಲ್ಲಿ ವಿಡಿಯೋ ಇದೆ, ಪ್ಲೀಸ್ ನೋಡಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ನಾಲ್ಕು ತರಹದ ಉಂಡೆ ರೆಡಿ ಆಯಿತು. ಈಗ ನವಣಿ ಅಕ್ಕಿನ ಉಂಡೆ ಮಾಡೋಣ. ನವಣಕ್ಕಿ ಉಂಡೆ ಮಾಡೋದಕ್ಕೆ ಮಾಡೋಣ. ನವಣಕ್ಕಿ ಮೊದಲು ನೆನೆ ಹಾಕಿದ್ದೆ, ನೀರನ್ನೆಲ್ಲ ಬಸ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ತಿರುಗಿಕೊಂಡು ಬರ್ತಾಯಿದ್ದೀನಿ. ಇದು ಕೂಡ ಇದು ಇದು ಕೂಡ ಸ್ವಲ್ಪ ನೆಂದಿರುತ್ತಲ್ಲ, ಹಾಗಾಗಿ ಬೆಲ್ಲನ ಸ್ವಲ್ಪನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದು ಕೂಡ ನೀರಾಗಿಬಿಡುತ್ತೆ, ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಉಂಡೆ ಕಟ್ಟೋ ಹದದಲ್ಲಿ ಬರಬೇಕು, ಆ ಥರ ನೋಡಿಕೊಂಡು ಸ್ವಲ್ಪನೇ ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ನಿಮಗೆ ಸಿಹಿ ಕಮ್ಮಿ ಆದರೂ ಪರವಾಗಿಲ್ಲ, ಉಂಡೆ ಕಟ್ಟೋದಕ್ಕೆ ಬರುತ್ತೆ. ನೋಡಿ, ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿ ಉಂಡೆನ ಕಟ್ಕೊತಾ ಇದ್ದೀನಿ. ನಾಗರಪಂಚಮಿ ಹಬ್ಬ ಆಚರಿಸಿರೋರು ಹೇಗೆ ಆಚರಿಸಿದ್ರಿ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ನಾಗಪ್ಪಗೆ ಯಾವ ಯಾವ ಉಂಡೆಗಳನ್ನು ನೈವೇದ್ಯ ಮಾಡ್ತೀರಿ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ಹಾಗೆ ನಿಮಗೆ ಯಾವುದಾದರೂ ಅಡಿಗೆ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಚಿಕ್ಕ ಚಿಕ್ಕದಾಗಿ ಉಂಡೆಗಳನ್ನು ಮಾಡ್ತಾಯಿದ್ದೀನಿ. ನೋಡಿ, ನವಣಕ್ಕಿ ಉಂಡೆ ಕೂಡ ರೆಡಿ ಆಯಿತು. ಈಗ ನೈವೇದ್ಯನ ಬಡಿಸೋಣ. ಈ ಥರ ಎರಡು ಹಿತ್ತಾಳೆ ತಟ್ಟೆಗಳನ್ನು ತೊಗೊಂಡಿದ್ದೀನಿ. ಎರಡು ತಂಬಿಟ್ಟು ಮತ್ತು ಎರಡು ಎಳ್ಳು ಉಂಡೆ. ಒಂದು ಮುಟಿಗೆ ಇಡಬೇಕು. ನಾನು ಮುಟಿಗೆ ಇಟ್ಟಿಲ್ಲ, ಸೊ ಇಡ್ತಾ ಇದ್ದೀನಿ. ಅದನ್ನು ಮರೆತುಬಿಟ್ಟಿದ್ದೆ ನಾನು, ಮುಟಿಗೆ ಇಡಬೇಕು ನಾನು. ಮತ್ತು ಎರಡು ಎರಡು ಅಳ್ಳಿನುಂಡೆ, ಎರಡು ನವಣಕ್ಕಿ ಉಂಡೆ ಮತ್ತು ಎರಡು ಪುಟಾಣಿ ಹಿಟ್ಟಿನ ಉಂಡೆ, ಎರಡೆರಡು ಇಡ್ತೀವಿ. ನೀವು ನಿಮ್ಮ ಮನೆಯಲ್ಲಿ ನೈವೇದ್ಯಕ್ಕೆ ಎಷ್ಟು ಉಂಡೆಗಳನ್ನು ಇಡ್ತೀರ ಅಂತಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಮತ್ತು ನಡುವೆ ಅಳ್ಳು ಮತ್ತು ಕಡಲೆಕಾಳನ್ನು ಕೂಡ ಹಾಕಿ ಇಡ್ತಾ ಇದ್ದೀನಿ. ಕೆಲವೊಬ್ಬರು ನೈವೇದ್ಯಕ್ಕೆ ಹುಂಚಿಕಾಯಿ, ಕವಳಿಕಾಯಿನೂ ಕೂಡ ಇಡ್ತಾರೆ. ನಮ್ಮ ತವ್ರ ಮನೆಯಲ್ಲಿ ಆ ಪದ್ಧತಿ ಇದೆ, ಕವಳಿಕಾಯಿ ಹುಂಚಿಕಾಯಿ ಕೂಡ ನಾಗಪ್ಪಗೆ ನೈವೇದ್ಯ ಮಾಡ್ತೀವಿ. ಬಟ್ ಇಲ್ಲಿ ಗಂಡನ ಮನೆಯಲ್ಲಿ ಆ ಥರ ಪದ್ಧತಿ ಇಲ್ಲ. ಕೆಲವೊಂದು ಕಡೆ ಕೆಲವೊಂದು ಥರ ಪದ್ಧತಿಗಳಿರ್ತವೆ. ಅಲ್ಲಿ ಯಾವ ಥರ ಇರುತ್ತೆ ಅದನ್ನೇ ನಾವು ರೂಢಿ ಮಾಡಿಕೊಂಡು ಹೋಗಬೇಕಾಗುತ್ತೆ. ನೋಡಿ, ಕಡಲೆಕಾಳನ್ನು ಕೂಡ ಹಾಕ್ತಾಯಿದ್ದೀನಿ. ಪಕ್ಕಕ್ಕೆ ಹಳ್ಳು ಹಳ್ಳನ್ನು ಕೂಡ ನೈವೇದ್ಯ ಮಾಡಬೇಕು. ನೈವೇದ್ಯಕ್ಕೋಸ್ಕರನೇ ಹಳ್ಳನ್ನು ಕುದಿಸದೆ ಹುರ್ ಹುರಿದಿರ್ತೀವಿ. ಆ ಒಂದು ಹಳ್ಳು ಹುರಿಯೋ ವಿಧಾನದಲ್ಲಿ ನಾನು ಯಾವ ಥರ ಹುರಿಯೋದಂತನ ತೋರಿಸ್ಕೊಟ್ಟಿದ್ದೀನಿ. ನೀವು ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ವಿಡಿಯೋನ ನೋಡ್ಕೊಳ್ಳಿ. ನೋಡಿ, ನಾನು ಮುಟಿಗೆ ಇಡೋದನ್ನು ಮರ್ತುಬಿಟ್ಟಿದ್ದೆ, ಹಂಗಾಗಿ ಉಂಡೆನ ತೆಗೆದ್ಬಿಟ್ಟು ಮುಟಿಗೆ ಇಡ್ತಾಯಿದ್ದೀನಿ. ಇದು ನಾಗಪ್ಪಗೋಸ್ಕರ. ನೋಡಿ, ಹಳ್ಳು. ಇಷ್ಟು ನಾವು ನಾವೊಂದು ನಾಗರ ಪಂಚಮಿಯಲ್ಲಿ ನಾಗಪ್ಪಗೆ ನೈವೇದ್ಯ ಇಡ್ತೀವಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನನ್ನ ಎಲ್ಲ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. Thank you for watching.